Hello all, welcome back to Chaitra's AbhiRuchi. ಇವತ್ತು ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ತುಂಬಾ ಸ್ಪೆಷಲ್ ಆಗಿರುವಂತಹ ಒಂದು ಸಿಂಪಲ್ಲಾಗಿ ಹಾಗೆ ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಬೋದಾದಂತಹ ಸೇವ್, ಅದರಲ್ಲೂ ನೈಲಾನ್ ಸೇವ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನವರಾತ್ರಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಸಿಂಪಲ್ ಮೆಥಡಾಗಲಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ನೈಲಾನ್ ಸೇವ್ ಮಾಡೋದಕ್ಕೆ ಒಂದು ಮಿಕ್ಸಿಂಗ್ ಪರಾತ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸುಮಾರು 2.5 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಹಾಕೋತಿದ್ದೀನಿ. ಕಡಲೆ ಹಿಟ್ಟು ಫ್ರೆಶ್ ಆಗಿರಬೇಕು, ಜಸ್ಟ್ ಇವಾಗಲೇ ತಂದು ಇವಾಗೇ ಮಾಡಬೇಕು. ಆ ರೀತಿ ಇದ್ದರೆ ಸೇವ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಅದು ಕೂಡ ಫ್ರೆಶ್ ಆಗಿರಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಜ್ವೈನ ಅಥವಾ ಓಂಕಾಳು ಅಂತಾರಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಂತರ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಸೋಡಾನ ಬಳಸ್ತಿಲ್ಲ, ಅದ್ರ ಬದಲಾಗಿ ಒಂದು ಟಿಪ್ ಇದೆ. ನೆಕ್ಸ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸುಮಾರು ಅರ್ಧ ಬಟ್ಲಷ್ಟು ನಾರ್ಮಲ್ ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ನೀರು, ಬಿಸಿ ನೀರಲ್ಲ, ನಾರ್ಮಲ್ ಟೆಂಪ್ರೇಚರಲ್ಲಿರುವಂತಹ ನೀರನ್ನು ತೊಗೊಂಡಿದ್ದೀನಿ. ಇದು ಎರಡನ್ನು ಚೆನ್ನಾಗಿ ವಿಸ್ಕ್ ಮಾಡಬೇಕಾಗತ್ತೆ. ಸುಮಾರು ಒಂದು 3ರಿಂದ 5 ನಿಮಿಷಗಳ ಕಾಲ ಈ ರೀತಿ ವಿಸ್ಕರಲ್ಲಿ ಚೆನ್ನಾಗಿ ವಿಸ್ಕ್ ಮಾಡಬೇಕು. ಅಥವಾ ನಿಮ್ಮ ಹತ್ರ ಏನಾದರೂ ಬೀಟರ್ ಇದ್ದರೆ, ಆಟೋಮ್ಯಾಟಿಕ್ ಇದ್ದರೆ ಅದರಲ್ಲಿ ಕೂಡ ಮಾಡಬಹುದು. ಚೆನ್ನಾಗಿ ಎರಡೂ ಕಲಿಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ವಿಸ್ಕ್ ಮಾಡ್ಕೋತಿದ್ದೀನಿ. ಸೋಡಾ ಬದಲಾಗಿ ನಾನಿಲ್ಲಿ ನೀರು ಮತ್ತು ಎಣ್ಣೆನ ಈ ರೀತಿ ವಿಸ್ಕ್ ಮಾಡಿ ಈ ಹಿಟ್ಟನ್ನು ಕಲಿಸ್ಕೊತಿದ್ದೀನಿ. ತುಂಬಾ ಸಾಫ್ಟಾಗಿ ಹಾಗೆ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು, ಆ ರೀತಿಯಲ್ಲಿ ಆಗುತ್ತೆ ಸೇವು. ನಾನಿಲ್ಲಿ ಸೋಡಾ ಬಳಸ್ತಿಲ್ಲ. ಈ ರೀತಿಯಾಗಿ ನೀರು ಮತ್ತು ಎಣ್ಣೆ ಮಿಕ್ಸರನ್ನು ಮಾಡಿಕೊಂಡು ಅದರಲ್ಲಿ ಒಮ್ಮೆ ಆಲ್ರೆಡಿ ಡ್ರೈ ಮಿಕ್ಸರನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆಗೂ ಎಲ್ಲ ಐಟಮ್ಸೂ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಂಡು ಈ ಆಯಿಲ್ ಮತ್ತು ನೀರು ಮಿಕ್ಸರ್ ಹಾಕಿ ನಾನಿಲ್ಲಿ ತೋರಿಸ್ತೀನಿ ನೋಡಿ, ಆ ಹದದಲ್ಲಿ ಕಲಿಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿಯಾಗೂ ಕಲಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಹಾಗೆ ತುಂಬ ಸಾಫ್ಟಾಗಿ ನೀರು ನೀರಾಗೂ ಕಲಿಸೋವಂಥ ಅವಶ್ಯಕತೆ ಇಲ್ಲ. ತುಂಬ ನೀರು ನೀರಾಗಿಬಿಟ್ರೆ ಸೇವೆ ಎಣ್ಣೆ ಕುಡಿದ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ತೋರಿಸ್ತೀನಿ ನೋಡಿ, ಈ ಹದದಲ್ಲಿ ಕಲಸಿದ್ರೆ ಸಾಕು. ತುಂಬ ಸಾಫ್ಟಾಗೂ ಬೇಡ, ಹಾಗೆ ತುಂಬ ಗಟ್ಟಿಯಾಗೂ ಬೇಡ. ಈ ರೀತಿ ಕಲಿಸ್ಕೊಂಡು ನಾವು ಯಾವುದ್ರಲ್ಲಿ ಸೇವ್ ಮಾಡ್ತೀವಲ್ವ, ನೈಲಾನ್ ಮಿಕ್ಸರ್ಗೆ ತುಂಬಾ ತೆಳುವಾಗಿರುವಂತಹ ಬಿಲ್ಲೆ ತೊಗೋಬೇಕಾಗತ್ತೆ. ಆ ಬಿಲ್ಲೆನ ಈ ಚಕ್ಲಿ ಒರಳು ಅಥವಾ ಚಕ್ಲಿ ಒತ್ತು ಅಂತಾರಲ್ವ, ಅದಕ್ಕೆ ಹಾಕೊಂಡ್ಬಿಟ್ಟು ಎಣ್ಣೆನ ಸವರ್ಕೋಬೇಕಾಗತ್ತೆ. ಇಲ್ಲಾಂದರೆ ಹಿಟ್ಟೆಲ್ಲ ಆ ಚಕ್ಲಿ ಒತ್ತಿಗೆ ಅಂಟುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಮ್ಮೆ ಗ್ರೀಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನಂತರ ಎಷ್ಟು ಹಿಡ್ಸುತ್ತಲ್ವ ಹಿಟ್ಟು, ಅಷ್ಟು ಹಿಟ್ಟನ್ನು ನಾನಿಲ್ಲಿ ಚಕ್ಲಿ ಒತ್ತಿಗೆ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವುದು ಚಿಕ್ಕ ಬಿಲ್ಲೆ ಇರುತ್ತಲ್ವ ಅದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ತುಂಬಾ ಚಿಕ್ಕದಾಗಿ ತೆಳುವಾಗಿ ಬರುವಂಥ ನೈಲಾನ್ ಸೇವ್ ಬಿಲ್ಲೆ ಇದೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟು ಚಿಕ್ಕದು ಸಿಕ್ಕಿಲ್ಲ ಅಂದರೆ ಸ್ವಲ್ಪ ದೊಡ್ಡದಕ್ಕೆ ಕೂಡ ಹಾಕೋಬಹುದು. ಇವಾಗ ಎಣ್ಣೆ ಕಾದಿದೆಯಾ ಅಂತ ಟೆಸ್ಟ್ ಮಾಡ್ಕೊತೀನಿ. ಸ್ವಲ್ಪ ಹಿಟ್ಟನ್ನು ಹಾಕಿ, ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ಆಲ್ರೆಡಿ ಹಾಕಿರೋ ಪೀಸಸ್ ತೆಗೆದುಬಿಟ್ಟು ನಾರ್ಮಲಾಗಿ ಸೇವ್ ಹೇಗೆ ಮಾಡ್ಕೋತೀವಲ್ವ, ರೌಂಡಾಗಿ ಈ ರೀತಿ ಒತ್ಕೋಬೇಕಾಗತ್ತೆ.
ತುಂಬ ಟೈಮ್ ಹಿಡಿಯೋದಿಲ್ಲ, ಜಸ್ಟ್ 1 ಮಿನಿಟ್ 1.5 ಮಿನಿಟಲ್ಲೇ ಈ ಸೇವ್ ರೆಡಿಯಾಗೋಗುತ್ತೆ. ಒಮ್ಮೆ ಹಾಕಿ ಒಂದು ಅರ್ಧ ನಿಮಿಷ ಬಿಟ್ಟು ಈ ರೀತಿ ಒಮ್ಮೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ, ಫ್ಲಿಪ್ ಮಾಡಬೇಕು. ಜಸ್ಟ್ ಅರ್ಧ ನಿಮಿಷದಿಂದ ಮುಕ್ಕಾಲು ನಿಮಿಷ ಆಗಿದೆ ಅಷ್ಟೇ, ಇದು ಆಲ್ರೆಡಿ ಆಗ್ತಾ ಬಂದಿದೆ. ಒಮ್ಮೆ ಫ್ಲಿಪ್ ಮಾಡಿಕೊಂಡು ಮತ್ತೆ ಒಂದು ಅರ್ಧ ನಿಮಿಷ ಬಿಟ್ಬಿಟ್ಟು ತೆಗೆದುಬಿಟ್ರೆ ತುಂಬಾ ಕ್ರಿಸ್ಪಿ ಆಗಿರುವಂಥ ಗರಿಗರಿಯಾದ ನೈಲಾನ್ ಸೇವ್ ರೆಡಿ ಆಗುತ್ತೆ. ಯಾವ ಹೋಟೆಲಲ್ಲಿ ಅಥವಾ ಬೇಕ್ರಿಯಲ್ಲೂ ಸಿಗೋದಿಲ್ಲ ಇಷ್ಟು ರುಚಿಯಾಗಿರುವಂತಹ ಹಾಗೆ ಇಷ್ಟೊಂದು ಫ್ರೆಶ್ ಆಗಿರುವಂತಹ ನೈಲಾನ್ ಸೇವ್. ತುಂಬಾ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬಹುದು. ಕೇವಲ ಒಂದು 10 ನಿಮಿಷದಲ್ಲಿ ಸುಮಾರು 1 kg ಹಿಟ್ಟಿನಷ್ಟು ನೈಲಾನ್ ಸೇವನ್ನು ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬಹುದು. ಎಣ್ಣೆ ಆಲ್ರೆಡಿ ಕಬ್ಬಣದ ಬಾಣಲಿಯಲ್ಲಿ ಕಾದಿದೆ, ಹಾಗಾಗಿ ಕ್ವಿಕ್ಕಾಗಿ ಆಗೋಗುತ್ತೆ. ನಾವೇನಾದರೂ ನಾರ್ಮಲ್ ನಾನ್ ಸ್ಟಿಕ್ ಬಾಣಲಿ ಅಥವಾ ಸ್ಟೀಲ್ ಇಟ್ಕೊಂಡ್ರೆ ಸ್ವಲ್ಪ ಕಾವು ಕಮ್ಮಿ ಇರುತ್ತೆ. ಹಾಗಾಗಿ ಕಬ್ಬಣದ ಬಾಣಲಿ ಯೂಸ್ ಮಾಡೋದ್ರಿಂದ ಕಾವು ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗ ಬೇಗ ಆಗೋಗುತ್ತೆ. ಇಲ್ಲಿ ನೋಡಿ, ಇನ್ನೊಂದು ಸೆಟ್ಟು ಈಸಿಯಾಗಿ ಮಾಡಿ ತೋರಿಸ್ತಿದ್ದೀನಿ. ಸಿಕ್ಕಾಪಟ್ಟೆ ಕ್ರಿಸ್ಪಿಯಾದ ನೈಲಾನ್ ಸೇವ್ ರೆಡಿ ಆಯಿತು. ಈ ಸೇವ್ನ ನಾವು ಎಲ್ಲ ರೀತಿಯ ಚಾಟ್ಸ್ಗಳಿಗೆ ಬಳಸ್ಬೋದು ಅಥವಾ ಅವಲಕ್ಕಿ ಉಪ್ಪಿಟ್ಟು ಕೂಡ ಹಾಕೊಂಡು ತಿನ್ನಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಹಾಲಿಡೇಸ್ ಇದೆ ಅಲ್ವಾ, ಏನಾದರೂ ಬೇಕು ಅಂತ ಹೇಳಿದಾಗ ಕ್ವಿಕ್ಕಾಗಿ ಕೂಡ ಮಾಡಿಕೊಡ್ಬಹುದು. ನೀವು ಕೂಡ ಇದೇ ರೀತಿಯಾದ ನೈಲಾನ್ ಸೇವನ್ನು ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ನನ್ನ ಪೇಜನ್ನು ಫಾಲೋ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ತುಂಬ ಜನಕ್ಕೆ ಶೇರ್ ಕೂಡ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Until then, happy cooking, happy eating, take care, bye and thank you so much for watching this video.